ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ಪೊಲೀಸರು ಕ್ಯಾಪ್ ಲಾಠಿಯನ್ನ ಬದಿಗಿಟ್ಟು ಕಿರೀಟ ತೊಟ್ಟು ಗದೆ ಹಿಡಿದು ತಮ್ಮ ದೈನಂದಿನ ಕರ್ತವ್ಯದ ತೀವ್ರ ಒತ್ತಡವನ್ನ ಮೀರಿ ಪೌರಾಣಿಕ ಪಾತ್ರಗಳಾಗಿ ರಂಗಭೂಮಿಯ ಮೂಲಕ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ತುಮಕೂರಿನ ಡಿಎಆರ್ ಮೈದಾನದಲ್ಲಿ ತುಮಕೂರು ಪೊಲೀಸರು ಕುರುಕ್ಷೇತ್ರ ನಾಟಕ ಪ್ರದರ್ಶನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಾಟಕಕ್ಕೆ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಎಲೆರಾಂಪುರ ಮಠದ ಹನುಮಂತನಾಥ ಸ್ವಾಮೀಜಿ, ಬೆಳ್ಳಾವಿ ಕಾರದ ಮಠದ ವೀರಬಸವ ಸ್ವಾಮೀಜಿ ಮುಂತಾದ ಧಾರ್ಮಿಕ ನಾಯಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕುರುಕ್ಷೇತ್ರ ನಾಟಕವು ಅಪೂರ್ವ ಅಭೂತಪೂರ್ವ ಅನುಭವ ನೀಡಿದ ಪೊಲೀಸ್ ದಳ ಸಾಂಸ್ಕೃತಿಕ ಪ್ರತಿಭೆಯನ್ನ ಹತ್ತಿರದಿಂದ ತೋರಿಸಿತು. ನಾಟಕದಲ್ಲಿ ಭಾಗವಹಿಸಿದ ಪೊಲೀಸರು ತಮ್ಮ ದೈನಂದಿನ ಕರ್ತವ್ಯದ ತೀವ್ರ ಒತ್ತಡವನ್ನ ಮೀರಿ ಪೌರಾಣಿಕ ಪಾತ್ರಗಳ ರಂಗಭೂಮಿಯ ಮೂಲಕ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾದರು. ಲಾಠಿಯನ್ನ ಬಿಟ್ಟು ಗದೆ ಹಿಡಿದು ಗರ್ಜಿಸಿದ ಅಧಿಕಾರಿಗಳು ಪೊಲೀಸ್ ಕ್ಯಾಪ್ ಬದಿಗಿಟ್ಟು ಕಿರೀಟ ತೊಟ್ಟು ಅರಸರೆನ್ನಿಸಿಕೊಂಡ ದೃಶ್ಯಗಳು ವಿಶೇಷ ಆಕರ್ಷಣೆಯಾಗಿದ್ದವು. ಕಾರ್ಯಕ್ರಮದಲ್ಲಿ ತುಮಕೂರು ಸಿಇಒ ಪ್ರಭು, ಎಸ್ಪಿ ಅಶೋಕ್ ಕೆವಿ, ಮಹಾನಗರ ಪಾಲಿಕೆ ಆಯುಕ್ತೆ ಅಶ್ವೀಜಾ ಹಾಗೂ ಅನೇಕ ಗಣ್ಯರು ಹಾಜರಿದ್ದು ಪೊಲೀಸರ ಸಾಂಸ್ಕೃತಿಕ ಪ್ರತಿಭೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ನಾಟಕದ ಮೂಲಕ ಕೇವಲ ಕರ್ತವ್ಯದ ನಿರ್ವಹಣೆ ಅಷ್ಟೇ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಪೊಲೀಸರ ಪ್ರತಿಭೆ ಪ್ರತ್ಯಕ್ಷವಾಯಿತು. ಶಿಸ್ತಿನ ಸಿಪಾಯಿಗಳು ತಮ್ಮ ಕಲಾತ್ಮಕ ಕೌಶಲ್ಯವನ್ನ ಪ್ರದರ್ಶಿಸಿದ ಈ ಅಪರೂಪದ ಸಂದರ್ಭವು ತುಮಕೂರಿನ ಜನತೆಗೆ ಹೊಸ ಅನುಭವ ನೀಡಿತು.
ಉತ್ತರ, ಈ ಮದುವೆಯಿಂದ ನಿಮಗೆ ಖುಷಿ ಆಗಿದೆ ಪ್ರಾಣಸಖಿ?
ಅಭಿಮನ್ಯು, ಉತ್ತರ, ನಿಮ್ಮ ವೈವಾಹಿಕ ಜೀವನವು ಪ್ರಣಯ ಅಕ್ಕಿಗಳಂತೆ ಸುಮಧುರವಾಗಿರಲಿ.
ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಎಂಬದೇನು ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ.
ಜಯ ಗುರುದೇವರನ್ನು ಹನುಮಂತನಲ್ಲಿ ಸ್ಮರಿಸಿಕೊಡ್ತಾ ಉಭಯ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ವರಿಷ್ಠಾಧಿಕಾರಿಗಳಾದ ಅಶೋಕ್ರವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರಭುರವರೇ, ತುಮಕೂರು ಮಹಾನಗರ ಪಾಲಿಕೆಯ ಮುಖ್ಯ ಕಾರ್ಯನಿರ್ವಾಹಕ ತಾಯಿ ಅಶ್ವಜಾರವರೇ, ಮರಿಯಪ್ಪನವರೇ, ಲಕ್ಷ್ಮಣದಾಸ್ರವರೇ, ನಾಟಕದ ಮಾಸ್ಟರ್ ಆಗಿರುವ ಪ್ರವೀಣ್ ಕುಮಾರ್ರವರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಇಂದು ನಾವೆಲ್ಲರೂ ಕೂಡ ಒಂದು ಆಶ್ಚರ್ಯದ ಕಾರ್ಯಕ್ರಮದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರೇ ಒಂದು ನಾಟಕವನ್ನು ಇವತ್ತು ಕುರುಕ್ಷೇತ್ರ ನಾಟಕ ಆಡ್ತಾ ಇದ್ದಾರೆ ಅಂದರೆ ನಾವು ಎಷ್ಟು ಅಭಿಮಾನ ಪಡಬೇಕು, ಹೆಮ್ಮೆ ಪಡಬೇಕಾಗಿರುವಂಥ ಒಂದು ಸಂಗತಿ ಇದು. ಏಕೆ ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಊಟ ಮಾಡೋಕ್ಕೆ ಟೈಮ್ ಇಲ್ಲ, ಮನೆಗೆ ಹೋಗಿ ಮಲಿಕೊಳ್ಳೋಕ್ಕೂ ಟೈಮ್ ಇಲ್ಲ ಅವ್ರಿಗೆ. ಅಂತಹದ್ರ ಮಧ್ಯದಲ್ಲಿ, ಆ ಒತ್ತಡದ ಮಧ್ಯದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸುವಂತಹವರು ಪೊಲೀಸ್ ಇಲಾಖೆಯವರು. ಯಾವತ್ತೂ ಕೂಡ ಬೇರೆ ಇಲಾಖೆಗಳಿಗಿಂತ ಕೂಡ ಪೊಲೀಸ್ ಇಲಾಖೆಯವರು ಬಹಳ ಮಾನಸಿಕವಾಗಿ, ದೈಹಿಕವಾಗಿ ಒತ್ತಡ ಬಹಳ, ಮತ್ತು ಪ್ರಕೃತಿಯಲ್ಲಿ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಕೆಲಸ ಮಾಡುವಂತಹ ಅವರು ಪೊಲೀಸ್ ಇಲಾಖೆಯಲ್ಲಿ ಇರ್ತಾರೆ. ನೀವು ನೋಡಬೇಕು, ಯಾರಾದರೂ ಬಂದಾಗ ಬಿಸಿಲಲ್ಲಿ ಎಷ್ಟೊತ್ತು ನಿಂತಿರ್ತಾರೆ ಪೊಲೀಸ್ನವರು ಅಂತ ನೋಡಿರ್ಬೇಕು ನೀವೆಲ್ಲ. ಅಷ್ಟೆಲ್ಲ ಕಷ್ಟದ ಮಧ್ಯದಲ್ಲಿ ಅವರು ವೃತ್ತಿಯಲ್ಲಿ ನಿರತರಾದರೂ ಕೂಡ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅನೇಕರು ಇವತ್ತು ಸಾಹಿತಿಗಳಿದ್ದಾರೆ, ಒಳ್ಳೆಯ ಸಂಗೀತಗಾರರಿದ್ದಾರೆ. ಅವರೆಲ್ಲ ಇವತ್ತು ನಾವು ಗುರುತಿಸಬೇಕಾಗಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ನಮ್ಮ ತುಮಕೂರಿನ ಜಿಲ್ಲೆಯ, ನಮ್ಮ ತುಮಕೂರಿನ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ನಮ್ಮ ಅಶೋಕ್ರವರ ಮಾರ್ಗದರ್ಶನದಲ್ಲಿ ಅವರ ಅನುಮತಿಯನ್ನು ಪಡ್ಕೊಂಡು ತಾವೇ ಎಲ್ಲರೂ ಕೂಡ ಈ ಒಂದು ನಾಟಕದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಈ ಕಲೆಯನ್ನು ಅವರು ಬೆಳೆಸ್ಕೊಳ್ಳುವಂಥ ಪ್ರವೃತ್ತಿಯನ್ನು ಮಾಡ್ತಾ ಇದ್ದಾರೆ.
ಮಠಾಧೀಶರು ಅವರು ಪಾದಾಭಿವಂದನೆ ಮಾಡ್ತಾ, ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ, ಶ್ರೀ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳು ಕಾರದೇಶ್ವರ ಮಠ ಬೆಲ್ಲಾವಿ ತುಮಕೂರು ಸ್ವಾಮಿಗಳಿಗೆ ನಮ್ಮ ಪಾದಾಭಿವಂದನೆಗಳು. ಶ್ರೀ ಶ್ರೀ ಹನುಮಂತನಾಥ ಮಹಾಸ್ವಾಮಿಗಳು ಶ್ರೀ ನರಸಿಂಹಗಿರಿ ಸುಕ್ಷೇತ್ರ ಎಲೆರಾಂಪುರ ಕೊರಟಗೆರೆ ತಾಲೂಕು ಸ್ವಾಮಿಗಳಿಗೆ ನನ್ನ ಪಾದಾಭಿವಂದನೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷ ನಮ್ಮ ಬಂದಿರುವ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ CEO ಪ್ರಭು ಅವರಿಗೆ, ಕಾರ್ಪೊರೇಷನ್ ಕಮಿಷನರ್ ಶ್ರೀಮತಿ ಅಶ್ವಿಜಾರ್ ಅವರಿಗೆ, ನಮ್ಮ ಕೊಲೀಗ್ ಆಗಿರುವ ನನ್ನ ಕೊಲೀಗ್ ಆಗಿರುವಂಥ ಅಡಿಷನಲ್ SP Mariyappa ಅವರಿಗೆ, ಮಿಕ್ಕಿದ ನನ್ನೆಲ್ಲ ಪೊಲೀಸ್ ಟೀಮ್, ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋರು, ಇಲ್ಲಿ ಬಂದು ವಿಚ್ಛೇಸಿರೋರು ಮತ್ತು ಸಾರ್ವಜನಿಕರು ಎಲ್ಲರಿಗೂ ವಂದನೆಗಳು.
ನಾವು ಪೊಲೀಸಲ್ಲಿ ಭಾಳಷ್ಟು ಒತ್ತಡದಿಂದ ಭಾಳಷ್ಟು ಸೆನ್ಸಿಟಿವ್ ಕೆಲಸ ಮಾಡ್ತಾ ಇರ್ತೀವಿ. ಆವಾಗ ಗೊತ್ತಿಲ್ಲದೆ ನಮ್ಮ ಮೇಲೆ ತುಂಬ ಪ್ರೆಷರ್ ಬರುತ್ತೆ, ತುಂಬ ಟೆನ್ಷನ್ ಇರುತ್ತೆ. ಸೊ ಅಂಥ ಟೆನ್ಷನಿಂದ ಸ್ಟ್ರೆಸ್ ಫ್ರೀ ಲೈಫ್ ಮಾಡೋಕ್ಕೆ ಇದರಲ್ಲಿ ನಾವು ಸ್ಪೋರ್ಟ್ಸ್ ಜನರಲಿ ಭಾಳ ಎಂಕರೇಜ್ ಮಾಡಿ ಮಾಡಿಸ್ತೀವಿ. ಟ್ರೆಕ್ಕಿಂಗ್ ಹೋಗೋಕ್ಕೆ.
ಕೊರಟಗೆರೆ ತಾಲೂಕಿನ 14ನೇ ವಾರ್ಡ್ಗೆ ಸ್ಥಳೀಯ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳು ವಿದ್ಯಾನಗರ ಎಂದು ನಾಮಕರಣ ಮಾಡಿದ್ದಾರೆ. ಕೊರಟಗೆರೆ ಪಟ್ಟಣದ 14ನೇ ವಾರ್ಡ್ಗೆ ನೂತನ ಹೆಸರಿಡಬೇಕು ಎಂಬ 20 ವರ್ಷದ ಕನಸನ್ನ ಸ್ಥಳೀಯ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳು ನನಸು ಮಾಡಿದ್ದು ವಿದ್ಯಾನಗರ ಎಂದು ನಾಮಕರಣ ಮಾಡಲಾಗಿದೆ. 14ನೇ ವಾರ್ಡ್ನ ಸಾರ್ವಜನಿಕರು ಹಾಗೂ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳು ನಾಮಫಲಕದ ಬೋರ್ಡ್ ನಿಲ್ಲಿಸಿ ಪೂಜೆ ಸಲ್ಲಿಸಿ 14 ಮತ್ತು 15ನೇ ವಾರ್ಡ್ನ ಸದಸ್ಯರು ವಿದ್ಯಾನಗರ ಬೋರ್ಡ್ ಅನ್ನ ಉದ್ಘಾಟಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ವಾರ್ಡ್ನ ಸದಸ್ಯರಾದ ಶ್ರೀಮತಿ ಭಾರತಿ ಸಿದ್ದಮಲ್ಲಪ್ಪ ಹಾಗೂ ಪುಟ್ಟನರಸಪ್ಪ ಮಾತನಾಡಿ, ಶಾಂತಿ ಸೌಹಾರ್ದತೆಯಿಂದ ಕೂಡಿರುವ ನಮ್ಮ ವಾರ್ಡ್ನ ಜನರ ಆಸೆಯಂತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರ ಅನುಮೋದನೆ ಅನುಮತಿಯನ್ನ ಪಡೆದು ವಾರ್ಡ್ ಜನರ ಸಂತೋಷಕ್ಕಾಗಿ ಈ ಹೆಸರಿಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನೂತನ ವಿದ್ಯಾನಗರದ ಎಲ್ಲ ಸಾರ್ವಜನಿಕರು, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಜರಿದ್ದರು.
ನಮಸ್ಕಾರ. ಈ ನಮ್ಮ 14ನೇ ವಾರ್ಡ್ನೆಲ್ಲ ವಿದ್ಯಾನಗರ ಅಂತ ಸುಮಾರು 20 ವರ್ಷದ 25 ವರ್ಷದಿಂದ ಇದು ಬೇಡಿಕೆ ಇತ್ತು. ಇದು ಕಾರ್ಯಗತ ಈಗ ಕಾಲ ಕೂಡ ಬಂದಿದೆ. ಈ ನಾಮಕರಣ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು, CEO ಅವರು, CEO ಸರು ಹಾಗೂ ಮುಖ್ಯ ಇವು ಪಟ್ಟಣ ಪಂಚಾಯತಿ ಸದಸ್ಯರು, ಎಲ್ಲ ಸದಸ್ಯರು ಹಾಗೂ ನಮ್ಮ ಎಲ್ಲ ನಾಗರಿಕರು ಇದಕ್ಕೆ ಏನು ವಿದ್ಯಾನಗರ ಅಂತ ನಾಮಕರಣ ಮಾಡೋದಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ವಾರ್ಡ್ನವರು 14ನೇ ವಾರ್ಡ್ನವರು ಬಂದು ಮುನ್ಸಿಪಲ್ ಆಫೀಸ್ ಹತ್ರ ಬಂದು ಎಲ್ಲರೂ ನಮಗೆ 14ನೇ ವಾರ್ಡು ವಿದ್ಯಾನಗರ ಅಂತ ನಮಗೆ ಹೆಸರು ಕೊಡಬೇಕು ಇದಕ್ಕೆ ಅಂತ ಹೇಳಿ ಎಲ್ಲರೂ ಮನವಿ ಮಾಡಿಕೊಂಡ್ರು. ಅದರಿಂದ ನಾವು ಇದು ಒಂದು ಇದಕ್ಕೆ ಸಹಕಾರ ಕೊಟ್ಟು ಇವತ್ತು ವಿದ್ಯಾನಗರ ಅಂತ ಹೆಸರು ನಾಮಕರಣ ಮಾಡಲಾಗಿದೆ ಈ ಒಂದು 14ನೇ ವಾರ್ಡ್ಗೆ.
ವಿದ್ಯಾನಗರ ಅಂತ ಬೋರ್ಡ್ ಹಾಕಿದ್ದೀವಿ. ಇದು ಎಲ್ಲರ ಸಹಕಾರನೂ ಇದೆ. ಅವರಿಂದ ವಿದ್ಯಾನಗರ ಅಂತ ಇಕ್ಕಿದ್ದೀವಿ ಬೋರ್ಡು. ಅದರಿಂದ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ವಿದ್ಯಾನಗರ ಅಂತ ನಮಗೆ ಅರ್ಜಿ ಕೊಟ್ಟಿದ್ರು ಈ ಏರಿಯಾದವರೆಲ್ಲ. ಈ ಏರಿಯಾದಿಂದ ವಿದ್ಯಾನಗರ ಅಂತ ಮುನ್ಸಿಪಲಿಂದ ಮಂಜೂರು ಮಾಡಿಸಿ ನಾವು ವಿದ್ಯಾನಗರ ಅಂತೇಳಿ ಬೋರ್ಡ್ ಉದ್ಘಾಟನೆ ಮಾಡಿದ್ವಿ.
ಇವತ್ತು ಉದ್ಘಾಟನೆ ಮಾಡಿ.
ಅಕ್ಕ ಬನ್ನಿ.
Tumakuru ಜಿಲ್ಲೆಯ ಸಿಇಒ ಪ್ರಭು ಅವರಿಂದ ದಲಿತ ವಿರೋಧಿ ನೀತಿ ಅನುಸರಣೆಯಾಗುತ್ತಿದ್ದು, ದಲಿತ ಅಧಿಕಾರಿಗಳ ಮೇಲೆ ಸುಳ್ಳು ಆರೋಪ ಮಾಡಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂದು ದಲಿತ ಸಂಘಟನಾ ಸಂಚಾಲಕ ಶಿವಕುಮಾರ್ ನೇರವಾಗಿ ಆರೋಪಿಸಿದ್ದಾರೆ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಿನ ಹಿರಿಯ ದಲಿತ ಮುಖಂಡರುಗಳಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತುರುವೇಕೆರೆ ತಾಲೂಕಿನ ಪಿಆರ್ಡಿ ಎಂಜಿನಿಯರ್ ಆದ ನರಸಿಂಹಮೂರ್ತಿ ಅವರನ್ನ ಸುಖ ಸುಮ್ಮನೆ ಕರ್ತವ್ಯ ನಿರ್ವಹಣೆ ಮಾಡುತ್ತಿಲ್ಲ, ಲೋ ಪ್ರೋಗ್ರೆಸ್ ಎಂದು ಅವರನ್ನ ಅಮಾನತಿನಲ್ಲಿ ಇಟ್ಟಿದ್ದು, ಜೊತೆಗೆ ತುರುವೇಕೆರೆ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಯಾದ ಶಿವರಾಜಯ್ಯ ಅವರನ್ನ ಸಹ ಇಲ್ಲದೇ ಇರುವ ಸಮಸ್ಯೆಗಳನ್ನ ಮತ್ತು ಆರೋಪಗಳನ್ನ ಮಾಡಿ ಸರ್ಕಾರಕ್ಕೆ ಅಮಾನತಿನ ಪತ್ರ ಬರೆದಿದ್ದು, ಇದರ ಜೊತೆಗೆ ಗುಬ್ಬಿ ತಾಲೂಕಿನ ಹಾಗಲವಾಡಿ ಗ್ರಾಮ ಪಂಚಾಯಿತಿ ಪಿಡಿಒ ಶಿವಕುಮಾರ್ ಅವರನ್ನ ಸಹ ನರೇಗಾ ಯೋಜನೆಯಡಿ ಹಣ ದುರುಪಯೋಗ ಮಾಡಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಕೂಡ ಎಫ್ಐಆರ್ ದಾಖಲು ಮಾಡಿಸಿದ್ದಾರೆ. ಇನ್ನು ಪಾವಗಡ ತಾಲೂಕಿನ ಕೊಡಮಾಡು ಗ್ರಾಮ ಪಂಚಾಯಿತಿ ಪಿಡಿಒ ಅವರನ್ನು ಕೂಡ ಕರ್ತವ್ಯ ಲೋಪ ಎಂಬ ಆರೋಪ ಮಾಡಿದ್ದಾರೆ ಮತ್ತು ಕೊರಟಗೆರೆ ತಾಲೂಕಿನ ಕೋಟೆ ಗ್ರಾಮ ಪಂಚಾಯಿತಿ ಪಿಡಿಒ ಸುನೀಲ್ ಅವರನ್ನ ಸಹ ಕರ್ತವ್ಯ ಲೋಪ ಎಂಬ ಆರೋಪ ಮಾಡಿಸಿ ಇಒ ವ್ಯಾಪ್ತಿಗೆ ಒಳಪಡುವ ಜಿಲ್ಲೆಯ ಹಲವು ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ಸೇವೆ ಮಾಡುತ್ತಿರುವ ಪ್ರತಿಯೊಬ್ಬ ದಲಿತ ಅಧಿಕಾರಿಗಳನ್ನ ಇಲ್ಲಸಲ್ಲದ ಆರೋಪ ಮಾಡಿ ಅಮಾನತಿನಲ್ಲಿಡುವ ಕೆಲಸ ಮಾಡುತ್ತಿದ್ದು, ಒಟ್ಟಾರೆ ದಲಿತ ವಿರೋಧಿ ನೀತಿ ಅನುಸರಿಸಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ತುಮಕೂರು ಜಿಲ್ಲೆಯ ಸಿಇಒ ಪ್ರಭು ಅವರ ವಿರುದ್ಧ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ಹಿರಿಯ ಮತ್ತು ಕಿರಿಯ ದಲಿತ ಮುಖಂಡರುಗಳು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಅವರ ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿ ಏನು ದಲಿತ ಅಧಿಕಾರಿಗಳಿದ್ದಾರೆ, ಆ ಅಧಿಕಾರಿಗಳಿಗೆ ಮಾನಸಿಕವಾಗಿ ಮತ್ತು ಅಮಾನತನ್ನು ಇಡೋ ಮುಖಾಂತರ ಅವರಿಗೆ ಭಾಳ ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಈ ಮಾನಸಿಕವಾದಂತಹ ಮತ್ತು ಏನು ಅಮಾನತನ್ನು ಮಾಡ್ತಕ್ಕಂಥ ವಿಚಾರವನ್ನು, ದಲಿತ ವಿರೋಧಿ ವಿಚಾರವನ್ನು ಇಟ್ಕೊಂಡು ಅವರಿಗೆ ಭಾಳ ಕಿರುಕುಳಗಳನ್ನ ಕೊಡ್ತಾ ಇದ್ದಾರೆ. ಆ ಕಿರುಕುಳದಲ್ಲಿ ಮುಖ್ಯವಾಗಿ ಕೆಲವೊಂದು 10 ಅಂಶಗಳು ಇದ್ದಾವೆ. ತುರುವೇಕೆರೆ PRD engineer ಆದಂತಹ ನರಸಿಂಹಮೂರ್ತಿ ಅವರನ್ನು ಕರ್ತವ್ಯ ನಿರ್ವಹಣೆ ಮಾಡ್ತಿಲ್ಲ ಅಂತೇಳಿ, ಅಂದರೆ ಏನು ಲೋ ಪ್ರೋಗ್ರೆಸ್ ಮಾಡಿದ್ದಾರೆ ಅಂತೇಳಿ ಆ ಉದ್ದೇಶವನ್ನು ಕೊಟ್ಟು ಅವ್ರನ್ನ ಅಮಾನತಲ್ಲಿಟ್ಟಿದ್ದಾರೆ. ಹಾಗೆ ಕಾರ್ಯನಿರ್ವಹಣಾಧಿಕಾರಿ EO ಆಗಿರ್ತಕ್ಕಂಥ ಶಿವರಾಜಯ್ಯನವರನ್ನು ಇಲ್ಲದ ಏನೋ ಒಂದು ಇಲ್ಲತಕ್ಕಂಥ ಏನೇನೋ ಒಂದು ಸಮಸ್ಯೆಗಳನ್ನ ತರಿಸ್ಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವ್ರನ್ನ ಅಮಾನತಲ್ಲಿಡಬೇಕು ಅಂತೇಳಿ ಸರ್ಕಾರಕ್ಕೆ ಅನುಮತಿಯನ್ನು ಪತ್ರನ ನೀಡಿದ್ದಾರೆ. ಹಾಗೆ ಗುಬ್ಬಿ ತಾಲೂಕು ಹಾಗಲವಾಡಿ ಗ್ರಾಮ ಪಂಚಾಯತಿ PDO Shivakumar ಅವರನ್ನು ನರೇಗಾ ಯೋಜನೆಯಲ್ಲಿ ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸುಳ್ಳು ಆರೋಪ ಮಾಡಿ ಮತ್ತು ಪೊಲೀಸ್ ಠಾಣೆಯಲ್ಲಿ FIR ಸಹ ದಾಖಲೆ ಮಾಡಿರ್ತಾರೆ. ಪಾವಗಡ ತಾಲೂಕು ಕೊಡಮಾಡು ಗ್ರಾಮ ಪಂಚಾಯತಿ PDO ಗಂಗಾದೇವಯ್ಯನವರ ಕರ್ತವ್ಯ ಲೋಪನ ಆರೋಪ ಆರೋಪಿಸಿ ಅವ್ರನ್ನೂ ಸಹ ಅಮಾನತಲ್ಲಿಟ್ಟಿದ್ದಾರೆ. ಹಾಗೆ ಕೊರಟಗೆರೆ ಕೊರನಕೋಟೆ ಗ್ರಾಮ ಪಂಚಾಯತಿ PDO Sunil ಅವರನ್ನು ಕರ್ತವ್ಯ ಲೋಪ ಅಂತ ಹೇಳಿ ಹೊರಿಸಿ ಅವರನ್ನು ಸಹ ಅಮಾನತಲ್ಲಿಟ್ಟಿದ್ದಾರೆ. ಆದರೆ ಕೊರಟಗೆರೆ ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯತಿ PDO ದಲಿತ ಆಗಿರ್ತಕ್ಕಂಥ ಸಂತೋಷ್ ಸಿಂಗ್ ಅವರನ್ನು ಸಹ ಅಮಾನತಲ್ಲಿಟ್ಟಿದ್ದಾರೆ. ಹಾಗೆ ಮಧುಗಿರಿ ತಾಲೂಕು ಕೊಡ್ಲಾಪುರ ಗ್ರಾಮ ಪಂಚಾಯತಿ PDO Vinod ರವರನ್ನು ಸಹ ಅಮಾನತಲ್ಲಿಟ್ಟಿದ್ದಾರೆ. ಶಿರಾ ತಾಲೂಕು ಕೊಟ್ಟ ಗ್ರಾಮ ಪಂಚಾಯತಿ PDO Venkatesh ಅವರನ್ನು ಸಹಾಯಕ ನಿರ್ದೇಶಕ ಪ್ರಭಾವಿ ಹುದ್ದೆಯಿಂದ ಬದಲಾಯಿಸಿ ಬೇರೆ ಅವರನ್ನು ಪ್ರಭಾವಿಯಾಗಿ ನೇಮಿಸಿದ್ದಾರೆ. ಶಿರಾ ತಾಲೂಕು ನಾಗನೂರು ಗ್ರಾಮ ಪಂಚಾಯತಿ PDO ಇವರು ದಲಿತ ಮಹಿಳೆ ಆಗಿರ್ತಾರೆ, ಲಕ್ಷ್ಮೀಬಾಯಿ ಅವರನ್ನು ಸಹ ಅಮಾನತಲ್ಲಿಟ್ಟಿದ್ದಾರೆ. ಹಾಗೆ ಜಿಲ್ಲಾ ಪಂಚಾಯತಿ ನರೇಗಾ ಮತ್ತು ADPC ಆಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ನಂಜೇಗೌಡರವರನ್ನ ಮೇಲೆ ಸಾರ್ವಜನಿಕರ ಆಯುಕ್ತರಿಗೆ ದೂರು ಸಲ್ಲಿಸಿ ಆಯುಕ್ತರಿಂದ ಜಿಲ್ಲಾ ಪಂಚಾಯತಿ CEO ವರದಿ ನೀಡಿ ಅವ್ರನ್ನ ಇದೇ ಕಾರಣಕ್ಕೆ ಅಮಾನತಲ್ಲಿಟ್ಟಿದ್ದಾರೆ. ಹೀಗೆ ಹತ್ತು ಹಲವು ಅಂಶಗಳನ್ನು ಮಾಡಿ ಏನು ಈ ಅಧಿಕಾರಿಗಳು ಏನಿದ್ದಾರೆ ಇವರೆಲ್ಲ ದಲಿತ ಸಮುದಾಯಕ್ಕೆ ಸೇರತಕ್ಕಂಥ ಅಧಿಕಾರಿಗಳಾಗಿದ್ದಾರೆ. ಈ ದಲಿತ ಸಮುದಾಯಕ್ಕೆ ಸೇರತಕ್ಕಂಥ ಅಧಿಕಾರಿಗಳಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಅವ್ರನ್ನ ಅಮಾನತು ಮಾಡೋದು, ಇಲ್ಲ ವರ್ಗಾವಣೆ ಮಾಡೋದು, ಅವ್ರಿಗೆ ಬೇರೆ ಬೇರೆ ಥರದ ಒಂದು ಇದನ್ನು ಹಿಂಸೆಯನ್ನು ಕೊಟ್ಟು ಅವ್ರನ್ನ ಕರ್ತವ್ಯ ಮಾಡೋಕ್ಕೆ ಬಿಡ್ತಾ ಇಲ್ಲ. ಹೀಗಾಗಿ ಏನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆದಂಥ ಜಿ ಪ್ರಭು ಅವರನ್ನು ಅಮಾನತಿನಲ್ಲಿಟ್ಟು ಅವ್ರನ್ನ ತನಿಖೆ ನಡೆಸಿ ಈ ದಲಿತರಿಗೆ ಆಗಿರ್ತಕ್ಕಂಥ ಏನು ದಲಿತ ನೌಕರರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಏನು ದಲಿತ ಮುಖಂಡರುಗಳು ಸೇರಿ ಒತ್ತಾಯ ಮಾಡ್ತಾ ಇದ್ದೀವಿ.
ಗೃಹಿಣಿಯರು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸಬೇಕು ಎಂದು ಸಿದ್ದರಬೆಟ್ಟದ ಆಯುಷ್ ಇಲಾಖೆಯ ಡಾಕ್ಟರ್ ಭವ್ಯ ತಿಳಿಸಿದ್ದಾರೆ. L&T finance Axis livelihoods ಇವರ ಸಹಯೋಗದೊಂದಿಗೆ ಕೊರಟಗೆರೆ ತಾಲೂಕಿನ ರಾಮಪುರ ಗ್ರಾಮದ ರೇಣುಕೇಶ್ವರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಸಿದ್ದರಬೆಟ್ಟದ ಆಯುಷ್ ಇಲಾಖೆಯ ಡಾಕ್ಟರ್ ಭವ್ಯ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆ ತಾಯಿ, ಹೆಂಡತಿ, ಮಗಳು ಎಲ್ಲಾ ರೂಪದಲ್ಲೂ ಮಹಿಳೆಯೇ ಪ್ರಾಮುಖ್ಯತೆ ಹೊಂದಿದ್ದಾಳೆ. ಗೃಹಿಣಿಯರು ಮಕ್ಕಳ ಆರೋಗ್ಯದ ಕಡೆ ನಿಗಾ ವಹಿಸಬೇಕು. ಮಕ್ಕಳಿಗೆ ಫಾಸ್ಟ್ ಫುಡ್ ನೀಡಬೇಡಿ.
ಮನೆಯಲ್ಲಿ ತಯಾರಿಸಿದ ಮೊಳಕೆ ಕಾಳುಗಳನ್ನು ಉಪಯೋಗಿಸಿ ಆರೋಗ್ಯವನ್ನ ಕಾಪಾಡಿ, ಇಲ್ಲದಿದ್ದರೆ ಮಕ್ಕಳು ಭವಿಷ್ಯದಲ್ಲಿ ಆರೋಗ್ಯ ತುಂಬಾ ಹದಗೆಡುತ್ತದೆ ಎಂದು ಮಹಿಳೆಯರಿಗೆ ಕಿವಿಮಾತು ತಿಳಿಸಿದರು. ನಂತರ ಗೊರವನಹಳ್ಳಿಯ ಲಕ್ಷ್ಮೀ ಪ್ರಸಾದ್ ಮಾತನಾಡಿ, ಪ್ರಕೃತಿಗೆ ಒಂದು ರೀತಿಯ ಜನ್ಮ ಕೊಡುವ ಹಕ್ಕಿದ್ದರೆ ಮನುಷ್ಯ ರೂಪಕ್ಕೆ ಜನ್ಮ ನೀಡುವ ಸಾಮರ್ಥ್ಯವನ್ನು ಹೊಂದಿರುವುದು ಅದು ಮಹಿಳೆ ಮಾತ್ರ. 10 ಕೈಗಳಿದ್ದರೂ ಮಹಿಳೆಯ ಕೆಲಸಕ್ಕೆ ಸಾಲದು. ಇಷ್ಟೆಲ್ಲ ಆದರೂ ಇಂದು ಪುರುಷನ ಸರಿಸಮಾನವಾಗಿ ಮಹಿಳೆಯು ಪಾತ್ರವನ್ನ ನಿರ್ವಹಿಸುತ್ತಾಳೆ ಎಂದರು. ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂಬಿಕಾ ಸೇರಿದಂತೆ ಹಲವು ಮಹಿಳಾ ಮುಖಂಡರು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು.
ಪುಷ್ಪವಾಗುತ್ತಾ ಸಾಗುತ್ತಿದ್ದಾರೆ. ಈ ತಮ್ಮೆಲ್ಲರ ಮುಂದೆ ಪ್ರಾಸ್ತಾವಿಕ ನುಡಿಗಳನ್ನಾಡಲು ಬರುತ್ತಿದ್ದಾರೆ ದಕ್ಷಿಣ ಕರ್ನಾಟಕ ಡಿಜಿಟಲ್ ಸಿಟಿ ಯೋಜನೆಯ ಅಧಿಕಾರಿಗಳಾದ ಶ್ರೀಯುತ ಮಲ್ಲೇಶ್ ಅವರು.
ಬಹಳ ಚೆನ್ನಾಗಿ ಸೊಗಸಾಗಿ ಹಾಡನ್ನು ಹಾಡಿದರು. ಈ ಭೂಮಿ ಮೇಲೆ ಒಂದು ಜೀವನವನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಯಾರಿಗಾದ್ರೂ ಇದ್ರೆ ಅದು ಸ್ತ್ರೀಗೆ ಮಾತ್ರ. ಆ ಜಗನ್ಮಾತೆ ಆದಿಶಕ್ತಿ ಕೊಟ್ಟಿರೋದು. ಪ್ರಕೃತಿಯ ನಂತರ ಒಂದು ಜೀವವನ್ನು ಸೃಷ್ಟಿ ಮಾಡುವ ಒಂದು ಶಕ್ತಿಯನ್ನ ಕೊಟ್ಟಿದ್ದಾಳೆ. ನೀವು ಸಾಮಾನ್ಯ ಗಮನಿಸ್ಬೋದು, 10 ಕೈಗಳು ತಾಯಿ ಮಾತೆಗೆ. ಹಾಗೆ ಇವಾಗ ಸುಮಾರು ಆಗ್ತಿರ್ತಾರೆ. ಈ ಶುಭಾಶಯಗಳನ್ನ ಕೋರ್ಬೇಕಾದ್ರೆಲ್ಲ ಒಂದ್ ಕೈಯಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅಂತ, ಒಂದ್ ಕೈಲಿ ಹೊರಗೆ ಇರುತ್ತೆ, ಒಂದ್ ಕೈಯಲ್ಲಿ ಅಡುಗೆ ಮಾಡ್ತಿರ್ತಾರೆ, ಒಂದ್ ಕೈಲಿ ಮಕ್ಕಳನ್ನ ಸ್ಕೂಲ್ ರೆಡಿ ಮಾಡ್ತಿರ್ತಾರೆ, ಗಂಡನ ಆಫೀಸ್ ಕಳಿಸ್ತಿರ್ತಾರೆ. ಜೊತೆಗೆ ಇವಾಗ ಹೆಣ್ಣುಮಕ್ಕಳು ತಾವು ಏನು ಕಮ್ಮಿ ಅವರು ಕೆಲಸಕ್ಕೆ ಹೋಗ್ಬೇಕು.
ಕಾಳಿದಾಸ ಸ್ಕೂಲು.
ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿ ತಾವು ಕೆಲಸಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಸಂಸಾರವನ್ನ ತುಂಬಿಸ್ಕೊಂಡು ಬಹಳ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಜೋರಾದ ಚಪ್ಪಾಳೆ.
ಅಲ್ಲಿಂದ ಜಿಲ್ಲೆನಿ ಮನೆ ಆ ಎಡಗಡೆ ಬಂದಿದೆ.
ಪುರುಷ ಮತ್ತೆ ಪ್ರಕೃತಿ ಎರಡು ಸಮನಾಗಿದ್ದಾಗ ಮಾತ್ರ ಪ್ರಕೃತಿಯಲ್ಲಿ ಸಮತೋಲನ ಇರುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಶಕ್ತಿ ಬೇರೆ ಅಲ್ಲ, ಶಿವ ಬೇರೆ. ಶಿವ ಇದ್ರೆ ಶಕ್ತಿ ಇಲ್ಲ, ಶಕ್ತಿ ಇದ್ರೆ ಶಿವ ಇಲ್ಲ. ಗಂಡು ಹೆಣ್ಣು ಸಮಾನವಾಗಿ ನಡ್ಕೊಂಡು ಹೋದಾಗ ಪ್ರಪಂಚ ಬಹಳ ಸುಂದರವಾಗುತ್ತೆ. ಎಷ್ಟೊಂದು ಸಮಸ್ಯೆಗಳ ಬಗ್ಗೆ ಮೇಡಮ್ ಬೆಳಕು ಚೆಲ್ಲಿದ್ರು. ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ, ಹೇಳ್ತಾ ಇದೆ. ಬದಲಾವಣೆ ನಮ್ಮಲ್ಲೇ ಆಗ್ಬೇಕು. ತಾಯಿಯಂದ್ರು ಬಹಳಷ್ಟು ಹುಷಾರಾಗಿರ್ಬೇಕು. ಸುಮಾರು ವಿಷಯಗಳನ್ನ ನೀವೇ ತಿಳಿಸ್ಕೊಡ್ಬೇಕಾದಂತ ಪರಿಸ್ಥಿತಿ ಇವಾಗ ಬಂದಿದೆ. ಮೇಡಮ್ ಹೇಳಿದಾಗೆ ಹಿಂದೆ ಇದ್ದಂಗಿಲ್ಲ, ಈಗ ಬಹಳಷ್ಟು ಬದಲಾವಣೆಗಳಾಗಲಿ, ಎಲ್ಲರಲ್ಲೂ ಸಶಕ್ತಿ ಮೂಡಲಿ. ಏಕೆಂದ್ರೆ ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಸುಮಾರು ಜನ ಇಲ್ಲೇ ಕೂತಿದ್ದಾರೆ. ಬಹಳ ಬಹಳ ಸಾಧನೆ ಮಾಡಿರ್ತಕ್ಕಂತಹ ಹೆಣ್ಮಕ್ಳು ಇಲ್ಲಿ ಸ್ಟೇಜ್ ಮೇಲೆ ಇದ್ದಾರೆ. ಅದರಲ್ಲಿ ನನ್ನ ಫ್ರೆಂಡ್ ವಸಂತ ಅವಳ ಊರು ಬಹಳ ಒಂದು ಕುಗ್ರಾಮ, ಗೊರವನಹಳ್ಳಿ ಅತೀತ. ಅಲ್ಲಿಂದ ಬಂದು ಇವತ್ತು ವಿಶ್ವಕರ್ಮ ಸಮಾಜದ ಅಧ್ಯಕ್ಷೆಯಾಗಿ, ಕಾಂಗ್ರೆಸ್ ಪಕ್ಷದ ಒಂದು ಲೀಡರ್ ಆಗಿ ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದಾರೆ. ನಮ್ಮ ದಾಕ್ಷಾಯಣಿ ಅವರು ಕೂಡ ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದಾರೆ. ಎಲ್ಲರೂ ಒಂದು ರೀತಿ ಏನೋ ಸಾಧನೆಯನ್ನು ಹೋಗ್ತಾ ಇದ್ದಾರೆ. ನನ್ನ ಅಜ್ಜಿ ಅವರನ್ನು ನೋಡಿದ್ರೆ ಸಾಕು, ಹೆಣ್ಮಕ್ಳು ಎಷ್ಟು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಮೂಲ ಸಂಸ್ಥಾಪಕರು ಮಾತೆ ಶ್ರೀಮತಿ ಕಮಲಮ್ಮನವರು. ಅತಿ ಸಣ್ಣ ಹಳ್ಳಿ, ಅತಿ
ಅಂದ್ರೆ ವೇದಿಕೆಯ ಮೇಲೆ ಒಂಥರ ನಮಗೆ ಕಣ್ಣು ತಂಪಾಗುತ್ತೆ ನಮ್ಮ ಮಹಿಳಾ ಗಣ್ಯರನ್ನ ನೋಡಿದ್ರೆ. ಇಷ್ಟೊಂದು ಜನ ನಮ್ಮ ಸುತ್ತಮುತ್ತ, ಎಲೆರಾಂಪುರದ ಸುತ್ತಮುತ್ತ ಇಷ್ಟು ಒಬ್ಬ ಮಹಿಳಾ ಗಣ್ಯರು ಸಾಧನೆ ಮಾಡಿರುವಂಥದ್ದು ನಿಗರಲ್ಲ ಅಲ್ವಾ? ಅದರಲ್ಲೂ ಲಕ್ಷ್ಮೀ ಪ್ರಸಾದ್ ಮೇಡಮ್ ಬಂದಿರೋದು, ಅದರಲ್ಲೂ ನಮ್ಮ ಪಕ್ಕ ಕೂತಿರೋದು ನಮಗೆ ತುಂಬಾ ಖುಷಿಯ ವಿಚಾರ. ಈಗ ನಾನು ಮಹಿಳಾ ದಿನಾಚರಣೆ ಅನ್ನೋದ್ರ ಬಗ್ಗೆ ಎಲ್ಲರೂ ಮಾತಾಡ್ತೀವಿ. ಮಹಿಳೆಯರ ಸಬಲೀಕರಣ, ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಬರಬೇಕು ಅಂದ್ರೆ ಮಹಿಳೆಯರೆಲ್ಲರೂ ಸಬಲರಾಗಬೇಕು, ಅವರ ಸಬಲೀಕರಣ ಆಗಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಮುಂದೆ ಬರಬೇಕು. ಆಗ ಮಾತ್ರ ಈ ಒಂದು ಮಹಿಳಾ ದಿನಾಚರಣೆ. ಯಾಕೆ ಅಂದ್ರೆ ಮಹಿಳಾ ದಿನಾಚರಣೆ ಹುಟ್ಟಿದ್ದೇ ಆ ಒಂದು ಕಾರಣಕ್ಕೆ, ಮಹಿಳೆಯರ ಸಬಲೀಕರಣದ ಕಾರಣಕ್ಕಾಗಿ ಅದರ ಹಿನ್ನೆಲೆ. ಹಾಗಾಗಿ ಎಲ್ಲರೂ ಕೂಡ ಸಬಲರಾಗಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈ ನಿಟ್ಟಿನಲ್ಲಿ ನಾನು ಜಾಸ್ತಿ ಮಾತಾಡೋದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ವಿಚಾರಗಳ ಬಗ್ಗೆ. ಯಾಕೆಂದ್ರೆ ಬೇರೆ ಮಾತಾಡೋದು, ಈಗ ಹೆಲ್ತ್ ಬಗ್ಗೆ ಮಾತಾಡೋದು, ಮಹಿಳೆಯರ ಹೆಲ್ತ್ ಬಗ್ಗೆ ಮಾತಾಡೋದಕ್ಕೆ ಬೋರ್ಡ್ ಇದ್ದಾರೆ. ಬೇರೆಯ ಒಂದು ಮಹಿಳೆಯರ ಸಬಲೀಕರಣದ ಬಗ್ಗೆ ಮಾತಾಡೋದಕ್ಕೆ ಬೇರೆ ಅಧಿಕಾರಿಗಳಿದ್ದಾರೆ. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ಇರುವಂತಹ ಕೆಲವೊಂದು ಯೋಜನೆಗಳ ಬಗ್ಗೆ ನಾನು ಮಾತಾಡಿದ್ರೆ ಅದು ಎಲ್ರಿಗೂ ಒಂದು ಎಲ್ಲೋ ಒಂದು ರೀತಿ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಂಗೆ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೆಯದಾಗಿ ಮಹಿಳೆಯರ ಸಬಲೀಕರಣ ಆಗಬೇಕು ಅಂತ ಅಂದ್ರೆ ಇಡೀ ನಮ್ಮ ದೇಶದ ಅಭಿವೃದ್ಧಿ, ಪ್ರಪಂಚದಲ್ಲಿ ನಮ್ಮ ದೇಶ ಒಳ್ಳೆಯ ಹೆಸರನ್ನ ಮಾಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಮಾಡಬೇಕು ಅಂತ ಅಂದ್ರೆ ನಿಮಗೆ ಗೊತ್ತಿರಂಗೆ, ನಿಮ್ಗೆ ಏನ್ ಗೊತ್ತಿದೆಯೋ ಅದೇ ಏನಾಗ್ಬೇಕು ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಏನಾಗ್ಬೇಕು ನಮ್ಮ ದೇಶಕ್ಕೆ? ಡೈಲಿ ನಮಗೆ ಎಲ್ಲ ರಿಸರ್ವೇಷನ್ ಬೇಕು ಅಂತ ಸ್ಟ್ರೈಕ್ ಮಾಡ್ಬೇಕಾ? ಇಲ್ಲ ಅಲ್ವಾ? ಒಂದು ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಏನಾಗ್ಬೇಕು ಅಂದ್ರೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅಂತ ಹೇಳ್ತೀವಿ ಅಲ್ವಾ? ಈಗ ಇರುವಂತಹ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಅದು ಬರೀ ಸ್ಕೂಲ್ನಲ್ಲಿ ಸಿಗೋ ಶಿಕ್ಷಣ ಅಂದ್ರೆ ಶಿಕ್ಷಣನೂ ಕೂಡ, ಜೊತೆಗೆ ನೈತಿಕ ಶಿಕ್ಷಣನೂ ಕೂಡ. ನೈತಿಕ ಶಿಕ್ಷಣ ಅಂದ್ರೆ ಬರೀ ಸ್ಕೂಲ್ನಲ್ಲಿ.
ಮಹಿಳಾ ದಿನಾಚರಣೆ ಅಂತ ಹೇಳಿ ನಮ್ಮೆಲ್ಲರನ್ನ ಒಂದು ಹುರಿದುಂಬಿಸೋದಕ್ಕೆ, ನಮ್ಮೆಲ್ಲರ ಸಾಧನೆಗಳನ್ನ ಗುರುತಿಸೋದಕ್ಕೆ, ನಮಗೆ ಸ್ಫೂರ್ತಿ ತುಂಬೋದಕ್ಕೆ ಈ ಒಂದು ದಿನವನ್ನ ನಮಗಾಗಿ ಕೊಟ್ಟಿದ್ದಾರೆ. ಸೊ ಈ ದಿನದ ಒಂದು ಅಂಗವಾಗಿ ಸಖಿ ಡಿಜಿಟಲ್. ಸಖಿ ಅಂದ್ರೆ ಏನು? ಸಖಿ ಅಂದ್ರೆ ಫ್ರೆಂಡ್. ಈಸಿಯಾಗಿ ನಾವು ಖುಷಿಯಾಗಿ ದುಃಖವಾಗಿ ಏನೇ ಈಸಿಯಾಗಿ ಹಂಚ್ಕೊಳ್ಳೋ ಅಂಥವ್ರು ಯಾರಿರ್ತಾರೆ ನಮ್ಮ ಜೊತೆ? ಫ್ರೆಂಡ್ ಅಂತ ನಾವ್ ಏನ್ ಅನ್ಕೊಂತೀವಿ, ನಾವು ಎಷ್ಟೋ ವಿಷಯಗಳನ್ನ ಮನೆಗಳಲ್ಲೂ ಸಹ ಹಂಚ್ಕೊಳ್ಳೋದಿಲ್ಲ. ನಾವು ಫ್ರೆಂಡ್ಸ್ ಹತ್ರ ಆದ್ರೆ ಈಸಿಯಾಗಿ ಹಂಚ್ಕೊಂತೀವಿ. ಎನಿ ಡೌಟ್, ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಖುಷಿ ಆಗಿರ್ಬೋದು, ಹಂಚ್ಕೊಂಡಾಗಲೇ ಅದರ ನೋವಾಗಿರ್ಬೋದು, ಸುಖ ಆಗಿರ್ಬೋದು, ಆ ಬಾಂಧವ್ಯ ಆಗಿರ್ಬೋದು, ಆ ಎಮೋಷನ್ಸ್ ಅಂತ ಏನ್ ಹೇಳ್ತೀವಿ ಅದು ನಮಗೆ ಪೂರ್ಣ ಆಗೋದು. ಸೊ ಆ ಒಂದು ಸಖಿ ಅನ್ನೋ ಒಂದು ಸಂಸ್ಥೆ ನಿಮ್ಮೆಲ್ಲರ ಸಹಾಯಕ್ಕಾಗಿ ಕೆಲಸ ಮಾಡ್ತಾ ಇದೆ ಅಲ್ವಾ? ಸಖಿಯಿಂದ ತುಂಬಾ ಜನ ಲಾಭ ಪಡ್ಕೊಂಡಿದ್ದೀರಾ, ಹೌದಲ್ವಾ? ಎಷ್ಟು ಜನ ಹೊಸದಾಗಿ ಇವತ್ತು ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ತಾ ಇದ್ದಾರೆ? ನೋಡಿದ್ದೀರಾ ಇವರನ್ನ? ಸಖಿ ಅನ್ನೋರನ್ನ ಯೂನಿಫಾರ್ಮ್ ಸ್ಯಾರೀಸ್ ಹಾಕೊಂಡು ಬರ್ತಾರೆ, ಎಲ್ಲ ಕಡೆ ಓಡಾಡ್ತಾರೆ. ನನಗೂ ಇತ್ತೀಚೆಗೆ ಅಷ್ಟೇ, ಕಳೆದ ವಾರ ಅನ್ಸುತ್ತೆ ಪರಿಚಯ ಆಗಿದೆ ಅಷ್ಟೇ. ಬಟ್ ಅವ್ರು ಮಾಡ್ತಾ ಇರುವಂತ ಕಾರ್ಯ ಚಟುವಟಿಕೆಗಳು, ಸಮಾಜ ಕಳಕಳಿಯಾದಂಥ ಆಕ್ಟಿವಿಟೀಸ್ ಆಗಿರ್ಬೋದು, ಇದೆಲ್ಲ ನೋಡಿದಾಗ ಬಹಳ ಖುಷಿ ಆಗಿದೆ. ಸೊ ಇಂಥ ಒಂದು ಸಂಸ್ಥೆಯೂ ಇದೆ ಮಹಿಳೆಯರಿಗಾಗಿ, ಸಮಾಜಕ್ಕಾಗಿ, ಮತ್ತೆ ರೂರಲ್ ಅಂತ ಏನ್ ಹೇಳ್ತೀವಿ, ಗ್ರಾಮೀಣ ಪ್ರದೇಶಗಳಲ್ಲಿ ಇವರು ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಕೃತಜ್ಞತೆಯನ್ನು ತಿಳಿಸೋದಕ್ಕೆ ಇವತ್ತು ಈ ವೇದಿಕೆ ಮುಖಾಂತರ ನಾನು ಇಷ್ಟಪಡ್ತಾ ಇದ್ದೀನಿ. Thank you, Digital Sakhi, for so much value based activities for your service.
Guarantee ಅನುಷ್ಠಾನ ಸಮಿತಿ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ಬಿಜೆಪಿ ವಿಧಾನಸೌಧದ ಕೆಂಗಲ್ ಗೇಟ್ ಬಳಿ ಪ್ರತಿಭಟನೆ ನಡೆಸುತ್ತಿದ್ದು, ಲೂಟಿಕೋರ ಕಾಂಗ್ರೆಸ್ ಸರ್ಕಾರ ಎಂದು ನಾಯಕರು ಘೋಷಣೆ ಕೂಗುತ್ತಿದ್ದಾರೆ. ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಸೇರಿದಂತೆ ಹಲವು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜೆಡಿಎಸ್ ಸಹ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದೆ.
ತೆರಿಗೆ ಹಣವನ್ನು ದುರುಪಯೋಗ ಪಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ತೆರಿಗೆ ಹಣವನ್ನು ದುರುಪಯೋಗ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಜನರ ತೆರಿಗೆಯನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ ನೀಡುತ್ತಿರುವ ಸರ್ಕಾರಕ್ಕೆ,
ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮಾರಿಷಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ the Grand Commander of the Order of the Star and Key of the Indian Ocean ಪ್ರಶಸ್ತಿ ನೀಡುವುದಾಗಿ ಮಾರಿಷಸ್ ಪ್ರಧಾನಿ ನವೀನ್ ಚಂದ್ರ ರಾಮ್ಗೋಲಂ ಘೋಷಿಸಿದ್ದಾರೆ. ಪ್ರಧಾನಿ ಮೋದಿ ಈ ಪ್ರತಿಷ್ಠಿತ ಗೌರವ ಪಡೆದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಪ್ರಶಸ್ತಿ ವಿದೇಶಿ ರಾಷ್ಟ್ರವೊಂದು ಪ್ರಧಾನಿ ಮೋದಿಗೆ ನೀಡಿದ 21ನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾಗಿದೆ. ಬಲೂಚ್ ಉಗ್ರರ ವಶದಿಂದ ಪಾಕಿಸ್ತಾನದ ರೈಲು ಪ್ರಯಾಣಿಕರನ್ನ ಬಿಡಿಸಲು ಸೇನೆ ನಡೆಸುತ್ತಿರುವ ಕಾರ್ಯಾಚರಣೆ ಮುಂದುವರೆದಿದೆ. ಇದುವರೆಗೂ 80 ಜನರನ್ನ ರಕ್ಷಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಪಾಕಿಸ್ತಾನದ ಸಂಘರ್ಷ ಪೀಡಿತ ಪ್ರಾಂತ್ಯ ಬಲೂಚಿಸ್ತಾನದ ಸುರಂಗ ಮಾರ್ಗದಲ್ಲಿ ಮಂಗಳವಾರ ಮಧ್ಯಾಹ್ನ ಬಲೂಚಿ ದಂಡುಕೋರರು ಪ್ರಯಾಣಿಕರ ರೈಲನ್ನ ಹೈಜಾಕ್ ಮಾಡಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿರುವ ಭದ್ರತಾ ಪಡೆಗಳು 16 ಉಗ್ರರನ್ನ ಹತ್ಯೆಗೈದು 104 ಪ್ರಯಾಣಿಕರನ್ನ ರಕ್ಷಿಸಿವೆ ಎಂದು ಭದ್ರತಾ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಇನ್ನು 100ಕ್ಕೂ ಹೆಚ್ಚು ಜನರು ಒತ್ತೆಯಲ್ಲಿದ್ದಾರೆ ಎನ್ನಲಾಗಿದೆ. ಕ್ವಾಟಾದಿಂದ ಪೇಶಾವರಕ್ಕೆ ರೈಲು ತೆರಳುತ್ತಿದ್ದ ವೇಳೆ ಉಗ್ರರು ಸುರಂಗದಲ್ಲಿ ಹಳಿಯನ್ನ ಸ್ಫೋಟಿಸಿದ್ದಾರೆ. ರೈಲಿಗೆ ಬೆಂಕಿ ಹಚ್ಚಿ ಅದನ್ನ ಹೈಜಾಕ್ ಮಾಡಿದ ಉಗ್ರರು 30 ಪಾಕ್ ಯೋಧರನ್ನ ಕೊಂದಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.